ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಒಂದು ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ದೀವಿ ಮೆಣಸಿನ ಗಿಡಕ್ಕೆ. ಅದು ಯಾವ ಕಾರಣಕ್ಕೋಸ್ಕರ ಮತ್ತು ಯಾವ ಥರದ ಮದ್ದನ್ನು ನಾವು ಇವತ್ತು ಸಿಂಪರಣೆ ಮಾಡ್ತಾ ಇದ್ದೀವಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾವು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆ, ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಆಯ್ಕಾಸ್ ಅಂತೇಳಿ. ಆಯ್ಕಾಸ್ ಬಂದ್ಬಿಟ್ಟು ಇದು ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದೀವಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನಾವು ಇವತ್ತು ನುವಾಕ್ರನ್ ಅಂತೇಳಿ ಇದನ್ನು ಕೂಡ ಸಿಂಪರಣೆ ಮಾಡ್ತಾ ಇದ್ದೀವಿ. ಈ ಎರಡನ್ನ ಯಾವ ಕಾರಣಕ್ಕೋಸ್ಕರ ಸಿಂಪರಣೆ ಮಾಡ್ತಾ ಇದೀವಿ ಅಂತ ತಿಳಿಸ್ಕೊಡ್ತೇನೆ. ಈ ನುವಾಕ್ರನಲ್ಲಿ ಮೊದಲನೇದಾಗಿ ನಾವು ನುವಾಕ್ರನ್ ತಿಳ್ಕೊಂಬಿಡೋಣ. ನುವಾಕ್ರನಲ್ಲಿ ಇದು ಮೊನೊಕ್ರೋಟೋಪಾಸು 36% ಇರುತ್ತೆ. ಅದೇ ಕಾರಣಕ್ಕೋಸ್ಕರ ಇದು ಯಾವ ಕಾರಣಕ್ಕೋಸ್ಕರ ಅಂದರೆ ಇಲ್ಲಿ ನಾವು ನೋಡ್ತಾ ಇರ್ಬೋದು, ಗಿಡದಲ್ಲಿ ಆಲ್ರೆಡಿ ನಾವು ಒಂದೊಂದು ಬೇರು ಸಾಯ್ತಿರ್ಬೋದು, ಹುಳ ಕಡಿದಿರ್ಬೋದು, ಈ ಥರ ಸಮಸ್ಯೆಗಳಿಗೆ ಏನಾಗಿದೆ ಅಂದರೆ, ಅಥವಾ ಮತ್ತು ಆ ಎಲೆನ ತಿನ್ನೋ ಹುಳ ಆಗಿರ್ಬೋದು, ಇವಾಗಲಿಂದ ಸ್ಟಾರ್ಟ್ ಆಗ್ತಾ ಹೋಗ್ತವೆ. ಆ ಎಲೆನ ತಿನ್ನೋದಾಗಿರ್ಬೋದು, ಬಡ್ಡೆನ ಕಟ್ ಮಾಡೋದಾಗಿರ್ಬೋದು, ಈ ಥರ ಹುಳಗಳಿಗೆ ಆಗಿರ್ಬೋದು, ಮತ್ತು ಎಲೆ ತಿಂತಿರ್ತಾವ, ಒಳಗಡೆ ಬೇರು ತಿಂತಿರ್ತಾವ. ಅಂದರೆ ಇದು ಎಲ್ಲದಕ್ಕೂ ಕೆಲಸ ಮಾಡುತ್ತೆ. ಯಾವುದಂದರೆ ಅಥವಾ ಎಲೆಯ ಅಡಿಯಲ್ಲಿರ್ಬೋದು ಅಥವಾ ಎಲೆ ಮೇಲಿರ್ತಕ್ಕಂಥದ್ದು ಎಲ್ಲ ಹುಳಗಳನ್ನು ಇದು ಸಾಯಿಸುತ್ತೆ. ಇನ್ಸೆಕ್ಟಿಸೈಡ್ ಪೆಟ್ಸ್ ಆಗಿರ್ಬೋದು, ಮತ್ತು ಸಕ್ಕಿಂಗ್ ಅಂಡ್ ಅಂದರೆ ಗಿಡ ತಿನ್ನೋದಾಗಿರ್ಬೋದು, ಎಲೆ ತಿನ್ನೋವಾಗಿರ್ಬೋದು, ಇಂಥವು ಎಲ್ಲವಕ್ಕ ಹುಳಗಳನ್ನೆಲ್ಲ ಇದು ಏನು ಮಾಡುತ್ತೆ, ಕಿಲ್ ಅಂದರೆ ಸಾಯಿಸುತ್ತೆ. ಮೊನೊಕ್ರೋಟೋಪಾಸ್ ಇರೋದ್ರಿಂದ ಇದನ್ನು ನಾವು ಸಿಂಪರಣೆ ಮಾಡಿದ್ದೀವಿ ನುವಾಕ್ರನ್ನ. ಯಾವ ಕಾರಣಕ್ಕೋಸ್ಕರ ಅಂದರೆ ಹುಳ ಯಾವುದೇ ಒಂದು ಎಲೆ ತಿನ್ನೋದಾಗಿರ್ಬೋದು, ಬಡ್ಡೆ ತಿನ್ನೋ ಹುಳ ಆಗಿರ್ಬೋದು, ಬೇರು ತಿನ್ನೋ ಹುಳ ಆಗಿರ್ಬೋದು, ಪ್ರತಿಯೊಂದು ಎಲ್ಲ ಹುಳಗಳಿಗೆ ಇದು ಕೆಲಸ ಮಾಡುತ್ತೆ. ಇದು ಗಿಡ ಇದೆಲ್ಲ ಹುಳನೆಲ್ಲ ಸಾಯಿಸೋದ್ರ ಜೊತೆ ಗಿಡದ ಬೆಳವಣಿಗೆ ಕೂಡ ಹೆಲ್ಪ್ ಮಾಡುತ್ತೆ. ಇನ್ನು ನೆಕ್ಸ್ಟ್ ನಾವು ಇನ್ನೊಂದು ಹಾಕಿದೀವಲ್ಲ, ಅದು ಬಂದ್ಬಿಟ್ಟು ಐಕಾಸ್ ಅಂತೇಳಿ. ಐಕಾಸ್ ಬಂದ್ಬಿಟ್ಟು ಅದು ಒಂದು ನ್ಯೂಟ್ರಿಷನ್ ಇದ್ದಂಗೆ. ಈಗ ಮೆಗ್ನೀಷಿಯಮ್ಮು, ಬೋರನ್ನು ನಾವು ಯಾವ ಥರ ಸಿಂಪಡಣೆ ಮಾಡ್ತಾ ಇದ್ವಲ್ಲ, ಆ ಥರದ ಎಲ್ಲ ನ್ಯೂಟ್ರಿಯೆಂಟ್ಸು ಸಪ್ರೇಟ್ ಇದ್ವು ಮೊದಲೆಲ್ಲ. ಈಗೇನು ಮಾಡಿದರೆ ಎಲ್ಲ ಊಟನ ಸೇರಿ ಒಂದರಲ್ಲೇ ಎಲ್ಲ ನ್ಯೂಟ್ರಿಯೆಂಟ್ಸು ಒಂದರಲ್ಲೇ ಮಾಡಿದ್ದಾರೆ. ಅದು ಆಯ್ಕಾಸ್ ಅಂತೇಳಿ. ಇನ್ನು ಬೇರೆ ಬೇರೆ ಕಂಪ್ನಿಗಳು ಕೊಟ್ಟಿದ್ದಾರೆ, ಬಟ್ ನಾವೇನು ಮಾಡಿದ್ವಿ, ಸಿಂಪಲ್ ಕಡಿಮೆ ರೇಟಿಗೆ ಸಿಗ್ತಕ್ಕಂಥದ್ದು ನುವಾಕ್ರಾನ್ ಮತ್ತು ಈ ಆಯ್ಕಾಸ್ನ ತೊಗೊಂಡಿದ್ದೀವಿ. ಎಕರೆಗೆ ಏನಿಲ್ಲ ಒಂದು 700-800 ರೂಪಾಯಿ ಹೋಗುತ್ತೆ ಅಷ್ಟೇ. ಎಲ್ಲ ಸ್ಟೇಜಲ್ಲೂ ಇದನ್ನು ಸಿಂಪಡಣೆ ಮಾಡ್ಬೋದು ನಾವು. ಯಾವುದೋ ಆಯ್ಕಾಸ್ ಬಂದ್ಬಿಟ್ಟು ಒಂದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡುತ್ತಲ್ಲ. ಆಯ್ಕಾಸ್ ಬಂದ್ಬಿಟ್ಟು ಯಾವುದೇ ಥರದ ಸ್ಟೇಜ್ ಅಂದರೆ ಯಾವುದೇ ಸ್ಟೇಜ್, ಈಗ ಸಣ್ಣ ಸ್ಟೇಜ್ ಇದೆ, ಇವಾಗೂ ಸಿಂಪಡಣೆ ಮಾಡ್ಬೋದು. ಹೂವು ಬಿಡೋಂಥ ಸಂದರ್ಭದಲ್ಲೂ ನಾವು ಸಿಂಪಡಣೆ ಕೂಡ ಮಾಡ್ಬೋದು. ಇದೇನು ಮಾಡುತ್ತಪ್ಪ ಕೆಲಸ ಅಂದರೆ ಗಿಡದ ಬೆಳವಣಿಗೆ ಮತ್ತು ಅದರ ಅಭಿವೃದ್ಧಿ ಕೂಡ ಮಾಡುತ್ತೆ. ಗಿಡದ ಬೆಳವಣಿಗೆ ಮೇನ್ ಇಂಪಾರ್ಟೆಂಟ್. ಅದ್ರ ಜೊತೆ ಬೇರೆನೇ ಬೆಳವಣಿಗೆ ಕೂಡ ಆಗುತ್ತೆ, ಎಲೆಗಳ ಬೆಳವಣಿಗೆ ಕೂಡ ಆಗುತ್ತೆ, ರೆಂಬೆ ಕೊಂಬೆಗಳು ಏನಿರ್ತಾವಲ್ಲ ಎಲ್ಲ ಅದು ಪ್ರತಿಯೊಂದು A to Z ಗಿಡದ ಬೆಳವಣಿಗೆಗೆ ಏನು ಬೇಕಲ್ಲ ಎಲ್ಲ ನ್ಯೂಟ್ರಿಯೆಂಟ್ಸ್ ಕೂಡ ಈ ಆಯ್ಕಾಸಲ್ಲಿರುತ್ತೆ. ಅದೇ ಕಾರಣಕ್ಕೋಸ್ಕರ ನಾವು ಇವತ್ತು ಈ ಆಯ್ಕಾಸು ಮತ್ತು ನುವಾಕ್ರನ್ ಎರಡನ್ನು ನಾವು ಸಿಂಪರಣೆ ಮಾಡಿದ್ದೀವಿ. ನಾವು ಇದೇ ಫಸ್ಟ್ ಮೊದಲನೇ ಸಾರಿ ಇವತ್ತು ನಾವು ಮದ್ದನ್ನು ಸಿಂಪರಣೆ ಮಾಡ್ತಾ ಇದ್ದೀವಿ. ಇದು ಅದೇ ಹೇಳ್ತಾ ಇದ್ದೀನಲ್ಲ, ಇಂಥ ಸಂದರ್ಭದಲ್ಲಿ ನಾವು ಆಲ್ರೆಡಿ ಏನು ಮಾಡಿದ್ದೀವಿ, ಹೋದ ಸರಿ ನಾವು ಸತ್ವ ಹಾಕಿದ್ವಿ ಅಂದ್ರೆ ಆದರೆ ಆ ಬಡ್ಡೆಯಲ್ಲಿರ್ತಕ್ಕಂಥ ಹುಳ ಆಗಿರ್ಬೋದು, ಬೇರನ್ನು ತಿನ್ನಬಾರ್ದು ಮತ್ತು ಬಡ್ಡೆನ ಕಟ್ ಮಾಡಬಾರ್ದು ಅಂತೇಳಿ ಒಂದು ಕೆಮಿಕಲ್ನ ಕಲಸಿ ನಾವು ಹಾಕಿದ್ವಿ. ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಇದು ಇಂಪಾರ್ಟೆಂಟ್ ಏನಂದರೆ, ಗಿಡದಲ್ಲಿರ್ತಕ್ಕಂಥ ಗಿಡದ ಎಲೆ ಮೇಲೆ ಆಗಿರ್ಬೋದು, ಬಡ್ಡೆ ಮೇಲೆ ಆಗಿರ್ಬೋದು, ಈ ಥರದ ಹುಳಗಳನ್ನು ಸಾಯಿಸೋಕ್ಕೆ, ಓಕೆನಾ? ಅದಕ್ಕೋಸ್ಕರ ನಾವು ಮದ್ದನ್ನು ಮಾಡ್ತಾಯಿದ್ವಿ, ಮದ್ದು ಕೊಡ್ತಾಯಿದ್ವಿ. ಈ ಕಡೆ ನೋಡಿ, ಆಲ್ರೆಡಿ ನಾವು ಕಳೆ ತೆಗೆದಿರೋದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಕಡೆ ಇನ್ನೂ ಕಳೆ ತೆಗೆದಿಲ್ಲ. ಸೊ ನಾಳೆ ಕೂಡ ಏನೋ ಕಂಟಿನ್ಯೂ ಆಗುತ್ತೆ, ಮಧ್ಯಾಹ್ನಕ್ಕೆ ಹೋಗಿದ್ದಾರೆ. ಸೊ ಇಲ್ಲಿ ಈ ರೀತಿ ನಾವು ಹಚ್ಚಿದ ಮೇಲೆ 1ರಿಂದ 2 ಎಲೆ ಬಂದಿದ್ದಾವೆ. ಈ ಎಲೆ 1ರಿಂದ 2 ಎಲೆ ಬಂದಿರೋ ಕಾರಣಕ್ಕೋಸ್ಕರ ನಾವು ಈ ಮದ್ದನ್ನು ಸಿಂಪಡಣೆ ಮಾಡ್ತಾಯಿದ್ದೀವಿ. ಯಾಕಂದರೆ ಬರ್ತಕ್ಕಂಥ ಈ ಗಾಳಿ ಜಾಸ್ತಿ ಇರೋದ್ರಿಂದ ಕೆಲವೊಂದು ಹುಳಗಳಾಗಿರ್ಬೋದು, ಏನಾಗಿರ್ಬೋದು ಬರಬಾರ್ದು, ನಮ್ಮ ಗಿಡದ ಮೇಲೆ ಕೂತ್ಕೊಂಡು ಎಲೆನ ತಿನ್ನಬಾರ್ದು ಮತ್ತು ಗಿಡ ಸಾಯಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ. ಇದು ಗಿಡದ ಬೆಳವಣಿಗೆಗೆ ಅತ್ಯಮೂಲ್ಯವಾಗಿ ಕೆಲಸ ಮಾಡುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಹೋದ ವರ್ಷ ಕೂಡ ಈ ಆಯ್ಕಾಸನ್ನ ಸಿಂಪಡಣೆ ಮಾಡಿದ್ವಿ. ಸೊ ಇವಾಗ ಕೂಡ ಆಯ್ಕಾಸ್ ಮತ್ತು ನೋವಾಕರಣ ಎರಡನ್ನು ನಾವು ಸಿಂಪಡಣೆ ಮಾಡಿದ್ದೀವಿ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಓನ್ಲಿ ನಾವು ಮಾಡಿರೋದು 7 ಎಕರೆಯಲ್ಲಿ 4 ಎಕರೆ ಮಾತ್ರ ಸಿಂಪಡಣೆ ಮಾಡಿದ್ದೀವಿ ಮತ್ತು ನಾಳೆ ಮತ್ತು ನಾಡಿದ್ದಿನ ಉಳಿಕಿದ್ದನ್ನು ಸಿಂಪಡಣೆ ಮಾಡ್ತೀವಿ, ಓಕೆನಾ? ಸೊ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ ಸಂಪೂರ್ಣವಾಗಿ. ಇದಿಷ್ಟು ಇವತ್ತಿನ ವಿಡಿಯೋ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.